ಕಲ್ಮಡ್ಲಿ ನಮಸ್ಕಾರ. ನಾನು ವಿನಾಯಕ್ ಆಕರವಾಡಿ, ಗಾಯತ್ರಿ ತಪೋಭೂಮಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು. ತಿಳಿಸುವುದೇನೆಂದರೆ, ಗಾಯತ್ರಿ ತಪೋಭೂಮಿ ಉತ್ತರ ಕರ್ನಾಟಕದಲ್ಲಿ ಏಕೈಕ ದೇವಸ್ಥಾನ ಇದೆ. ಇಲ್ಲಿ ತ್ರಿಕಾಲ ಪೂಜಾ ಹಾಗೂ ಅನೇಕ ಪೂಜಾ ವಿಧಾನಗಳು, ಹೋಮ ಹವನಾದಿಗಳೆಲ್ಲ ಕಾರ್ಯಕ್ರಮ ನಡೀತಾ ಇದ್ದಾವೆ. ಪ್ರತಿನಿತ್ಯ ಒಂದು ಒಂದೂವರೆ ಸಾವಿರ ಜನರಿಗೆ ಊಟ ಊಟ ಪ್ರ- ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಹಾಗೂ ನಾವು ಬಡ ಜನರಿಗೆ ಇಲ್ಲಿ ಆ, ವೇದ ಮಾತಾ ಸ್ಕೂಲ್ ಕೂಡ ನಾವು ಇಟ್ಟಿದ್ದೀವಿ ಹಾಗೂ ಗೋಶಾಲ ಕೂಡ ನಾವು ಇಲ್ಲಿ ಇಟ್ಟಿದ್ದೀವಿ. ಈ ದಿ- ಇವತ್ತಿನ ದಿವಸ ತಮಗೆ ಹೇಳೋದು ಬಯಸೋದೆಂದರೆ, ನವೆಂಬರ್ ಇಪ್ಪತ್ತಾರನೇ ತಾರೀಕಿಗೆ ಈ ದೇವಸ್ಥಾನದ ಸಂಸ್ಥಾಪಕರಾದ ಶ್ರೀ ವಲ್ಲಭ ಚೈತನ್ಯ ಮಹಾರಾಜರು, ಈ ದೇವಸ್ಥಾನದ ಫುಲ್ ರೂವಾರಿ ಅವರೇ ಮಾಡ್ತಾಯಿದ್ರು. ಅವರಿಂದ ಈ ದೇವಸ್ಥಾನ ಅಭಿವೃದ್ಧಿಯಾಗಿದೆ. ಅವರ ಆ, ಜಯಂತಿ ದಿವಸ ಇಪ್ಪತ್ತಾರನೇ ನವೆಂಬರ್ಗೆ ನಾವು ಇಲ್ಲೊಂದು ಬೃಹತ್ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ದೇಶ ವಿದೇಶದಲ್ಲಿದ್ದಂಥ ಎಲ್ಲ, ಭಾರತ ದೇಶದ ಆಗಿ- ಆಗಿರ್ಬೋದು, ಪರದೇಶದಲ್ಲಿ ಆಗಿರ್ಬೋದು, ಎಲ್ಲ ಸದ್ಭಕ್ತರು ಬಂದು ಆ ಗುರುಗಳ ಜಯಂತಿ ದಿವಸ ಬಂದು ಗುರುಗಳ ಆಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ತಮ್ಮೆಲ್ಲರ ತಮ್ಮೆಲ್ಲರಿಗೂ ಒಂದು ಸವಿನಯ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಗಾಯತ್ರಿ ಮಾತಾ ಕಿ ಜೈ.